ಜಿಮ್ನಾಸ್ಟಿಕ್ ಪಂದ್ಯಾವಳಿ ಮೌಂಟ್ ಕಾರ್ಮಲ್ನ ದೀಕ್ಷಾ ಗಿನ್ನೀಸ್ ಗಿರೀಶ್ಗೆ ಚಿನ್ನದ ಪದಕ. ರಾಜ್ಯಮಟ್ಟದ ಜಿಮ್ನಾಸ್ಟಿಕ್ ಕ್ರೀಡಾಕೂಟದಲ್ಲಿ ಇತ್ತೀಚೆಗೆ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜಿನ ಇಲಾಖಾ ವತಿಯಿಂದ ರಾಜ್ಯಮಟ್ಟದ ಜಿಮ್ನಾಸ್ಟಿಕ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಗೋಪಾಲನ್ ಶಾಲೆಯಲ್ಲಿ ಆಯೋಜಿಸಿದ್ದ ಬಾಲಕಿಯರ ವಿಭಾಗದಲ್ಲಿ ಮೌಂಟ್ ಕಾರ್ಮಲ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯಾದ ದೀಕ್ಷಾ ಗಿನ್ನಿಸ್ ಗಿರೀಶ್ ಚಿನ್ನದ ಪದಕ ಗಳಿಸಿದ್ದಾರೆ. ಇದೇ ಪಂದ್ಯಾವಳಿಯಲ್ಲಿ ಎನ್ ಎಸ್ ಬಂಟ್ಸ್ ಕಾಂಪೋಸಿಟ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಚಿರಂತ್ ವಿ ಶೆಟ್ಟಿ ಬಾಲಕರ ವಿಭಾಗದಲ್ಲಿ ಆಲ್ರೌಂಡರ್ ದ್ವಿತೀಯ ಸ್ಥಾನವನ್ನು ಪಡೆದಿದ್ದಾರೆ.
Uh, myself, Deeksha Guinness Girish. I'm from studying in Mount Carmel P U College. So recently, uh, in Gopalan Gymnastics, uh, P U meet was conducted. Uh, so I'm really thankful to Mister Chandrasekhar sir. It was only possible because of him and his dedication, hard work. So I uh, extend my gratitude to him. Um, I got four gold medals in uh, four, four gold medals, no, uh, three gold medals in uh, operators and uh, one silver medal in beam, and uh, la- as well as last time also uh, you guys have seen me. Uh, last time also it was because of sir I got four gold medals. So thank you so much, sir. Thank you.
Hello, ನಾನು ಚಿರಂತ್ ಅಂತ, ಚಿರಂತ್ V Shetty, R N S P U ಕಾಲೇಜಲ್ಲಿ ಓದ್ತಿದ್ದೀನಿ. ನಾನು ಬಾಯ್ಸ್ ಇದರಲ್ಲಿ ಎರಡು ಗೋಲ್ಡು, ಎರಡು ಸಿಲ್ವರು, ಒಂದು ಬ್ರಾನ್ಸ್ ಆಗಿದೆ. ಫ್ಲೋ ಫ್ಲೋರು ಹೈ ಬಾರ್ ಗೋಲ್ಡ್ ಆಗಿದೆ. ಅದು ಪೊಮೆಲ್ ಬ್ರಾನ್ಸ್ ಮೆಡಲು, ವಾಲ್ಟ್ ಸಿಲ್ವರ್ ಬಂದಿದೆ. ಆಲ್ರೌಂಡ್ ಸೆಕೆಂಡ್ ಆಗಿದೆ. ಸೊ ನಾನು ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಲ್ಲದೆ ನಾವು ಇಷ್ಟು ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಅವ್ರು ನಾನು ಚಿಕ್ಕವನು, ನಾನು ಆರು ನನಗೆ ಆರು ವರ್ಷದಿಂದ ನಾನು ಇದು ಮಾಡ್ತಿರೋದ್ರಿಂದ ಸೊ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗಿದೆ. ನ್ಯಾಷನಲ್ ಲೆವೆಲಲ್ಲೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಿದ್ದೀನಿ. ಈಗ ನೆಕ್ಸ್ಟ್ ನ್ಯಾಷನಲಲ್ಲೂ ಮೆಡಲ್ ಮಾಡಬೇಕಂತಿದ್ದೀನಿ. ಸೊ ಸರ್ ಇಲ್ದೇ ಮಾಡೋಕ್ಕಾಗ್ತಿರ್ಲಿಲ್ಲ.
ಮತ್ತೆ ಇನ್ನೊಂದು ಆ, ನಮ್ಗೆ ಸರ್, ಇನ್ನೊಂದು ತಮ್ಮಲ್ಲಿ ಆ, ಹೇಳಕ್ಕೆ ಇಚ್ಛೆ ಬಯಸ್ತೀನಿ. ನಮ್ಮ ಆ, ಒಂದು ರಾಜ್ಯ ರಾಜ್ಯದಲ್ಲಿ ಇವರು senior Sai Sports Authority of India coach ಇವರು ದೀಪಾ ಕರ್ಮಾಕರ್. ನೀವು ನೋಡಿರ್ಬೇಕು ಎಲ್ಲರೂ, ಅವ್ರು ಮಾಡಿರುವಂತ ಕೋಚ್. ಮತ್ತೆ ಸರ್ ಮಕ್ಕಳು ಸಹ ಇಂಟರ್ನ್ಯಾಷನಲ್ ಜಿಮ್ನಾಸ್ಟ್ಗಳೇ ಅವರು. ಒಬ್ರು ರೈಲ್ವೇಸ್ ಅಲ್ಲಿ ಇದ್ದಾರೆ, ಒಬ್ರು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ. ಅವರ ವೃತ್ತಿ ಜೀವನನ ನಿವೃತ್ತಿ ಮಾಡಿ ಅವರು ಈಗ ವಾಲಂಟಿಯರ್ ರಿಟೈರ್ಮೆಂಟ್ ತಗೊಂಡು ಈಗ ನಮ್ಮ ಆ, ಕರ್ನಾಟಕದಲ್ಲಿ ವಿದ್ಯಾಪೀಠ ಸರ್ಕಲ್ ಅಲ್ಲಿ ಅವರದೇ ಅಂತ ಅಕಾಡೆಮಿ ಓಪನ್ ಮಾಡಿ ಒಂದು ತನ್ನ ಮಕ್ಕಳನ್ನ ಅಲ್ದಿರೆ ಎಲ್ಲ ನಮ್ಮ ರಾಜ್ಯದ ಮಕ್ಕಳಿಗೂ ಇದು ಸಿಗ್ಬೇಕು ಈ ಒಂದು ಕೋಚಿಂಗ್ ಅಂತ. ಯಾಕಂದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ನಿಮ್ಗೆ ತಿಳಿದ ಮಟ್ಟಿಗೆ ಜಿಮ್ನಾಸ್ಟಿಕ್ ನಾವು ಕೇಳಿದ್ದೆ ದೀಪಾ ಕರ್ಮಾಕರ್ ಇಂದ. ಅದಕ್ಕೆ ಮುಂಚೆ ಜಿಮ್ನಾಸ್ಟಿಕ್ ಅಂದ್ರೆ ಏನು ಅಂದ್ರೆ ಜಿಮ್ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇಲ್ಲಿ ಕಲಿಸ್ಕೊಡೋರು ಯಾರು ಇಲ್ಲ. ನಮ್ಗೆ ಕೋಚಸ್ ತುಂಬಾ ನಮ್ಮ ಸೌತ್ ಇಂಡಿಯಾದಲ್ಲಂತೂ ತುಂಬಾ ಕಡಿಮೆ ಇದೆ. ಯಾಕಂದ್ರೆ ಉತ್ತರ ಭಾರತದಲ್ಲಿ ಅದರಲ್ಲಿ ತುಂಬಾ ಆ, ಆ ಒಂದು ಇದರಲ್ಲಿ ಸಕ್ರಿಯವಾಗಿ ತೊಡಸ್ಕೊಂಡಿದ್ದಾರೆ. ನಾವೀಗ ಇತ್ತೀಚೆಗೆ ಇವರು ಎಲ್ಲ ಬಂದಿರೋದ್ರಿಂದ ನಮಗೆ ಒಳ್ಳೆ ಗುರುಗಳು ಸಿಕ್ಕಾಗಿದೆ. ಖಂಡಿತ ನಮ್ಮ ಪ್ರತಿಭೆಗಳನ್ನ ಇವರನ್ನು ಉತ್ತುಂಗಕ್ಕೆ ಕರ್ಕೊಂಡು ನಮ್ಮ ರಾ- ದೇಶಕ್ಕೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತರುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ನಾವು ಧನ್ಯವಾದ ಅರ್ಪಿಸಲೇಬೇಕು. ಹಾಗಾಗಿ ನನಗೆ ಒಂದು ಧನ್ಯವಾದಗಳು ನಿಮ್ಮ ಮಾತು ಕೊಟ್ಟು.
Thank you.
ಏನಾದ್ರು ಕೇಳಕ್ಕೆ ಇಚ್ಛೆ ಪಡ್ತೀರಾ? ಏನಾದ್ರು ತಾವು
ಸರ್, ಎಷ್ಟು ಎಷ್ಟು ಟೈಮಲ್ಲಿ ವರ್ಕೌಟ್ ಮಾಡ್ತಾರೆ ಬೆಳಗ್ಗೆ? ನಿಮ್ಮ ನಿಮ್ಮ ವರ್ಕೌಟ್ ಬೆಳಗ್ಗೆ ಮತ್ತು ಸಾಯಂಕಾಲ ಇದಕ್ಕೆ ಮೀಸಲಾದ ಎಷ್ಟು ಟೈಮ್ ಕೊಡ್ತಾರೆ ನೀವು?
So five o'clock gym ಹತ್ರ ಫೈವ್ ತರ್ಟಿ ಹೋಗ್ಬೇಕಾಗುತ್ತೆ. ಅಲ್ಲಿ ಫೈವ್ ತರ್ಟಿಯಿಂದ eight o'clock so warm up ನಡೆಯುತ್ತೆ. ಅದಾದಮೇಲೆ practice five thirty to eight o'clock, ಯಾಕಂದರೆ ಕಾಲೇಜ್ಗೆ ಹೋಗ್ಬೇಕಾಗುತ್ತೆ ಅದಕ್ಕೇನೆ. ಆಮೇಲೆ ಸಂಜೆ ಫೋರ್ ತರ್ಟಿಯಿಂದ seven thirty, three hours practice ಮತ್ತೆ.
ಬೇರೆ ಬೇರೆ ನೀನು ಕಂಟೆಸ್ಟ್ ಮಾಡಿದೆಯಲ್ಲ, ಈಗ ಎಷ್ಟು ಪಾರ್ಟಿಸಿಪೇಟ್ ಬಂದಿದೆ ಆ ಟೈಮಲ್ಲಿ ನಿಮಗೆ?
ಹ್ಞೂ ನೀವು ರೀಸೆಂಟಾಗಿ ಇದನ್ನ ಕೇಳ್ತಿದ್ದೀರಾ?
ಹಾಂ, ಹೌದು, ರೀಸೆಂಟಾಗಿ.
ಹ್ಮ್ ಹೇಳಿ, ಎಲ್ಲ ಅಪ್ರೇಟರ್ ಹೆಸರೆಲ್ಲ ಹೇಳಿ ಹೇಳಿ.
ಅನ್ಇವನ್ ಬಾರಲ್ಲಿ ಒಂದು ಗೋಲ್ಡು, ಆಮೇಲೆ ಫ್ಲೋರ್ ಎಕ್ಸಸೈಸು ಗೋಲ್ಡ್ ಆಯಿತು. Uneven bar, sorry, vault vaulting table gold, ಮತ್ತು ಬೀಮಲ್ ಸಿಲ್ವರು, ಆಲ್ ರೌಂಡ್ ಗೋಲ್ಡ್ ಆಯಿತು.
ಜಿಮ್ನಾಸ್ಟಿಕ್ಕಲ್ಲಿ ಯಾತಕ್ಕೆ ಆಸಕ್ತಿ ಬಂತಮ್ಮ ನಿಮಗೆ?
ಚಿಕ್ಕ ವಯಸ್ಸಲ್ಲಿ ನನಗೆ ಓಡೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಅದರಿಂದ ತಪ್ಪಿಸ್ಕೊಳ್ಳೋಕ್ಕೆ ನಾನು ಜಿಮ್ನಾಸ್ಟಿಕ್ ಬಂದೆ.
ಆಕ್ಚುಲಿ ನನ್ನ ಹಿರಿ ಮಗಳು ಅಥ್ಲೀಟ್ ಇದ್ಲು. ಅವಳು ಚಿಲ್ಡ್ರನ್ಸ್ ಒಲಿಂಪಿಕ್ ಇಂಡಿಯಾ ರೆಪ್ರೆಸೆಂಟ್ ಮಾಡಿ, ಉಸೇನ್ ಬೋಲ್ಟ್ ಸಹನು ಇಂಡಿಯಾ ಟಾಪ್ ಜೂನಿಯರ್ ಅಥ್ಲೀಟ್ ಅಂತ ಹೇಳಿ ಅವರು ಟ್ವಿಟರ್ ಖಾತೆಯಲ್ಲೂ ನೋಡ್ಬೋದು. ಅವಳು ಸುಮಾರು ಮೆಡಲ್ಗಳು ರಾಶಿ ರಾಶಿ. ಮತ್ತೆ ಅವಳು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಹೋಲ್ಡರು, ಮತ್ತೆ ಈಕೆನೂ ಗಿನ್ನಿಸ್ ರೆಕಾರ್ಡ್ ಹೋಲ್ಡರ್ ಆಗಿರೋದ್ರಿಂದ ಇವಳು ಸ್ಟೇಡಿಯಂ ಅಲ್ಲಿ ಕಂಠೀರವ ಬರ್ಬೇಕಾದ್ರೆ ನಾನು ಇವಳನ್ನ ರನ್ನಿಂಗ್ ಸೇರಿಸಿದ್ದೆ. ಆ ಒಂದು ತಪ್ಪಿಸ್ಕೊಳ್ಳೋಕೆ ಕಳ್ಳ ಬಿದ್ದು, ಹಂಗಾಗಿ ಅಲ್ಲಿ ಜಿಮ್ನಾಸ್ಟಿಕ್ ಅಲ್ಲಿ ನಾವೇನ್ ಮಾಡಿದ್ರೆ ಒಂದು ವಾರದಲ್ಲಿ ಫ್ಲೆಕ್ಸಿಬಿಲಿಟಿಗೋಸ್ಕರ ಕಳಿಸ್ತಾ ಇದ್ದೆ. ಅಲ್ಲೇ ಸೇರ್ಕೊಂಡು ಜಿಮ್ನಾಸ್ಟಿಕ್ ಮಾಡಿದ್ರು. ಕೊನೆಗೆ ಅಲ್ಲೇ ಆ ಜಿಮ್ನಾಸ್ಟಿಕ್ ಅಲ್ಲೇನೆ ಎಂಟು ವರ್ಷದಲ್ಲಿ ಒಂದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಸಹ ಮಾಡಿದ್ಲು. ಅದು ಒಂದು ಒಂದು ಗಂಟೆಯಲ್ಲಿ ನಿರಂತರವಾಗಿ ಎರಡ್ ಸಾವಿರದ ಏಳ್ನೂರ ಎಪ್ಪತ್ತಾರು ಆ, ಪ- ಪಲ್ಟಿಗಳನ್ನ ಹೊಡೆದು ನಾಲ್ಕೂವರೆ ಕಿಲೋಮೀಟರ್ ಕ್ರಮಿಸಿ ಎಂಟು ವರ್ಷ ಇದ್ದಾಗ ಆ ಹೇಳಿ ನಾ ಇಡೀ ಇಂಡಿಯಾದಲ್ಲೇ ನನ್ನ ಟೆರೆಸ್ ಮೇಲೆ ಜಿಮ್ನಾಸ್ಟಿಕ್ ಸೆಂಟರ್ ಇದೆ. ಮನೆ ಮೇಲೆ ಜಿಮ್ನಾಸ್ಟಿಕ್ ಎಲ್ಲ ಎಕ್ವಿಪ್ಮೆಂಟ್ ಲೋಡ್ ಮಾಡೋಗಿದೆ. ಈಗ ರೀಸೆಂಟ್ ಸಾರ್ ಒಂದು ಟೂ ಇಯರ್ಸ್ ಇಂದ ಬಂದಿರೋದ್ರಿಂದ ನಮಗೆ ಆ ಒಂದು ಕೊರತೆ ನೀಗಿಸಿದ್ದಾರೆ. ನಾವು ತುಂಬಾ ಹಲ್ದಿವಿ. ಈ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಅಣಬೆ ತರ ತೆಗ ಈ ಪ್ರೈವೇಟ್ ಜಿಮ್ ಜಿಮ್ ಜಿಮ್ನಾಸ್ಟಿಕ್ ಸೆಂಟರ್ಗಳು ತೆರೆದಿವೆ. ಆದ್ರೆ ಯಾರು ಆ ಸ್ಪೆಷಲೈಸ್ಡ್ ಎನ್ ಎ ಎಸ್ ಕೋಚ್ಗಳು ಇಲ್ದಿರೋದ್ರಿಂದ ಅವರು ತಕ್ಕ ಮಟ್ಟಿಗೆ ಕಲ್ಸ್ಕೊಡ್ತಾ ಇದ್ದಾರೆ ಎ ಸ್ಕಿಲ್ ಅಂತ. ನಾವು ಹೋಗ್ಬೇಕಾದ್ರೆ, ನಾವು ಕಾಂಪಿಟೇಟಿವ್, ನಾವು ಇಂಟರ್ನ್ಯಾಷನಲ್ ಲೆವೆಲ್ ಸ್ಟ್ಯಾಂಡರ್ಡ್ ಹೋಗ್ಬೇಕಾದ್ರೆ ನಮ್ಗೆ ಇಂಥ ಒಂದು ನಮಗೆ ಕೋಚ್ಗಳು ಬೇಕಾಗಿರೋ ಒಂದು ಅನಿವಾರ್ಯತೆ ಇದೆ. ನಮ್ಗೆ ಯಾರಿಗೂ ಇದ್ರ ಬಗ್ಗೆ ಅಷ್ಟು ಅರಿವು ಇಲ್ದಿರೋ ಕಾರಣ ನಾವು ಎಲ್ಲ ಕಡೆ ಹೋಗಿ ಇದಾದ್ವಿ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಇವಳನ್ನು ಇಂಟರ್ನ್ಯಾಷನಲ್ ಲೆವೆಲ್ ಅವ್ರಿಗೂ ಹೋಗ್ಬಿಟ್ಟಿರೋಳು. ಸುಮ್ಮನೆ ನಮಗೆ ಈ ನಮ್ಮನ್ನ ದಾರಿ ತಪ್ಪಿಸಿ ನಮ್ಮ ಟೈಮು ವೇಸ್ಟ್ ಆಯ್ತು. ಈಗ ಅದನ್ನೇ ನಾವು ಮುಂದುವರಿಸ್ಕೊಂಡು ನಮ್ಮ ಸರ್ ಹತ್ರ ಎಡೆಬಿಡದೆ ಮಾಡ್ತಾ ಇದ್ದೀವಿ. ಆ, ನೋಡೋಣ, ನಮ್ಮ ಭಗವಂತ ಅವಳಿಗೆ ಮುಂಚೆ ಮುನ್ ಮುಂದೆ ಸಹಾನು ಅವಳಿಗೆ ಇಂಟ್ರೆಸ್ಟ್ ಕೊಟ್ಟು ನಮ್ಮ ದೇಶಕ್ಕೆ.